ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಕವಿತಾ. ಇದು 30 days ಚಾಲೆಂಜ್ನ ಸ್ಮೂದಿ ಸೀರೀಸ್ನಲ್ಲಿ ಡೇ 5 ಆಗಿರುತ್ತೆ. ಇವತ್ತಿನ ದಿನ ಎಲ್ಲ ಫುಡ್ಗಳನ್ನ ಪ್ರಿಪೇರ್ ಮಾಡಿದೆ, ಏನೆಲ್ಲ ತೊಗೊಂಡೆ, ಯಾವ ರೀತಿ ಸ್ಮೂದೀಸ್ನ ಪ್ರಿಪೇರ್ ಮಾಡಿದೆ ಅನ್ನೋದನ್ನು ನೋಡೋಣ. ತುಂಬ ಜನ ಕೇಳ್ತೀರಾ, ಅರ್ಲಿ ಮಾರ್ನಿಂಗ್ ಅಂದರೆ ಎದ್ದ ತಕ್ಷಣ weight loss ಡ್ರಿಂಕ್ಸ್ ರೆಸಿಪಿನ ಶೇರ್ ಮಾಡಿ ಅಂತ ಕೇಳಿದ್ದೀರಾ. ಸೊ ಅದು ನಾನು ಆಲ್ರೆಡಿ ಎಲ್ಲ ವೀಡಿಯೋಗಳಲ್ಲಿ ಹೇಳ್ತಾನೆ ಬಂದಿದ್ದೀನಿ. ಇದರಲ್ಲಿ ಬೇರೆ ಏನೂ ಇಲ್ಲ. ಜೀರಾ ವಾಟರ್ ಆಗಿರ್ಬೋದು, ಜೀರಿಗೆನ ಕುದಿಸಿ ಕುಡಿಯುವಂಥದ್ದಾಗಿರ್ಬೋದು, ಅಥವಾ ಮೆಂತ್ಯ ಕಾಳು ಆಗಿರ್ಬೋದು, ಅಥವಾ ಧನಿಯಾ ಕಾಳುಗಳು, ಇಲ್ಲ ಎಲ್ಲನೂ ಒಂದೊಂದು ಸ್ಪೂನಷ್ಟು ಮಿಕ್ಸ್ ಮಾಡಿಕೊಂಡು ಕೂಡ ತೊಗೋಬೋದು. ಒಂದು ಗ್ಲಾಸ್ ನೀರಿನಲ್ಲಿ ಚೆನ್ನಾಗಿ ಕುದಿಸ್ಕೊಂಡು ನಂತರ ಸ್ವಲ್ಪ ಉಗುರು ಬೆಚ್ಚಗಾದ ಮೇಲೆ ಅದನ್ನು ತೊಗೊಂಡ್ರೆ, ಸ್ವಲ್ಪ ತಣ್ಣಗಾದ ಮೇಲೆ ಅಂದರೆ ಕುಡಿಯೋ ಅದಕ್ಕೆ ಹೋದ್ಮೇಲೆ ನೀವು ತೊಗೊಂಡ್ರೆ ಆರಾಮಾಗಿ ಇದನ್ನು ಬೆಳಗ್ಗೆ ಒಂದು ಗ್ಲಾಸು ಅಥವಾ ಹಾಗೆಯೇ ರಾತ್ರಿ ಮಲಗೋ ಮುಂಚೆ ಒಂದು ಗ್ಲಾಸು ತೊಗೊಳ್ತಾ ಬರಬೇಕು weight loss ಜರ್ನಿಯಲ್ಲಿ ಇದ್ದಾಗ. ಸೊ ಇಲ್ಲ ನಮಗೆ ಈ ಥರದ್ದೆಲ್ಲ ಇಷ್ಟ ಇಲ್ಲ ಅನ್ನೋರು ನಾರ್ಮಲ್ ನಾನು ತೊಗೊಳ್ಳೋ ಥರ ಪ್ಲೈನ್ ನೀರನ್ನು ಕೂಡ ತೊಗೋಬೋದು, ಬಿಸಿ ನೀರನ್ನು. ಅದು ನಿಮಗೆ ಆಪ್ಷನ್ ಬಿಟ್ಟಿರೋ ಅಂಥದ್ದು. ಇದನ್ನು ತೊಗೊಳ್ಳೋದ್ರಿಂದ ನಮ್ಮ ಬಾಡಿಯಲ್ಲಿ ಮೆಟಬಾಲಿಸಮ್ನ ಚೆನ್ನಾಗಿ ವರ್ಕ್ ಮಾಡುತ್ತೆ, ಹಾಗೆಯೇ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ. ಇದೊಂದು ಗ್ಲಾಸ್ ನೀರು ಕುಡಿಯೋದ್ರಿಂದ weight loss ಅಂತೂ ಆಗಲ್ಲ. ಸೊ weight loss ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ ಅಷ್ಟೇ. ಯಾರೆಲ್ಲ ನನ್ನ ಹಳೆ ವೀಡಿಯೋಗಳನ್ನ ನೋಡಿಲ್ಲ ಅಂದರೆ ಹೊಸ್ದಾಗಿ ಸಬ್ಸ್ಕ್ರೈಬರ್ ಆಗಿರ್ತೀರಲ್ವ, ಸೊ ನಾನು weight loss ಜರ್ನಿದು ಫಸ್ಟ್ ವೀಡಿಯೋಯಿಂದನೂ ಹಾಕಿದ್ದೀನಿ, ಏನೆಲ್ಲ ಫಾಲೋ ಮಾಡಬೇಕು, ಫಸ್ಟ್ ಏನೆಲ್ಲ ತಿಳ್ಕೊಂಡಿರಬೇಕು ಅನ್ನೋದನ್ನು. ಸೊ ಅಲ್ಲಿಂದ ನೀವು ವೀಡಿಯೋಗಳನ್ನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ಎಲ್ಲೂ ವೀಡಿಯೋಸ್ನ ನೋಡ್ಕೊಬನ್ನಿ, ಕಂಪ್ಲೀಟಾಗಿ ನಿಮ್ಗೆ ಅರ್ಥ ಆಗುತ್ತೆ, ಯಾವುದೇ ಥರದ ಡೌಟ್ಸ್ಗಳು ಕೂಡ ಬರೋದಿಲ್ಲ. ಫಸ್ಟಿಂದ ನೋಡ್ದೇ ಮಧ್ಯದಲ್ಲಿ ಯಾವ್ದಾದ್ರು ಒಂದು ವೀಡಿಯೋಸ್ನ ನೋಡಿದಾಗ ನಿಮಗೆ ಸ್ವಲ್ಪ ಕನ್ಫ್ಯೂಷನ್ ಕೂಡ ಆಗುತ್ತೆ, ಹಾಗೆಯೇ ಡೌಟ್ಸ್ಗಳು ಕೂಡ ಬರುತ್ತೆ. ಅದಕ್ಕೋಸ್ಕರ ಮೊದಲಿಂದನೂ ವೀಡಿಯೋಸ್ಗಳನ್ನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಖಂಡಿತ ನಿಮಗೆ ಎಲ್ಲ ಥರದ ಉತ್ತರಗಳು ಸಿಕ್ಕುತ್ತೆ ಅಂತಲೇ ಅಂದ್ಕೊತೀನಿ. ಇನ್ನು ಸ್ವಲ್ಪ ಜನ ಏನು ಅದು ತಿನ್ಬೋದಾ, ಇದು ತಿನ್ಬೋದಾ, ರಾತ್ರಿ ಟೈಮ್ ರೈಸ್ ತಿನ್ಬೋದಾ, ಮುದ್ದೆ ತಿನ್ಬೋದಾ, ಅಥವಾ ಇನ್ನು ಕಾಫಿಗೆ ಬೆಲ್ಲ ಹಾಕ್ಕೋಬೋದಾ, ಸಕ್ಕರೆ ಹಾಕೊಳ್ಳ, ಈ ಥರ ಸುಮಾರು ಡೌಟ್ಸ್ಗಳನ್ನ ಕೇಳ್ತಾನೆ ಇರ್ತೀರ. ಸೊ ಕಂಪ್ಲೀಟಾಗಿ ನಿಮಗೆ ಎಲ್ಲದ್ರ ಬಗ್ಗೆನೂ ಕ್ಲಿಯರ್ ಆಗಬೇಕು ಅಂದರೆ ಅದು ಫುಲ್ ನಾನು ಮೊದಲೇ ಹೇಳಿದಾಗೆ ಎಲ್ಲ ವೀಡಿಯೋಗಳನ್ನು ಸ್ಕಿಪ್ ಮಾಡದೆ ನೋಡಿ, ಖಂಡಿತ ಎಲ್ಲದ್ರದ್ದು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದ್ರದ್ದೇ ಟೈಟಲ್ ಕೂಡ ಹಾಕಿರ್ತೀನಿ, ಅದನ್ನು ಕೂಡ ಚೆಕ್ ಮಾಡಿ. ಸೊ ಬ್ಯಾಲೆನ್ಸ್ಡ್ ಫುಡ್ ತೊಗೋಬೇಕು ಅಂದರೆ ಎಲ್ಲನೂ ತಿನ್ಕೊಂಡೆ ನಾವು ವೆಯ್ಟ್ ಲಾಸನ್ನು ಮಾಡ್ಬೋದು ಅಂತ ಹೇಳಿದ್ದೀನಿ. ಈ ಎಲ್ಲ ತಿನ್ಕೊಂಡು ಅಂದರೆ ಅದ್ರ ಜೊತೆಗೆ ವರ್ಕೌಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು 75% ಅಷ್ಟು ಫುಡ್ಡನ್ನು ತೊಗೊತೀವಿ ಅಂದರೆ ಒಂದು 20% ಆದರೂ ನಾವು ವರ್ಕೌಟ್ ಅಥವಾ ವಾಕಿಂಗ್ ಈ ಥರದನ್ನು ಕಂಪಲ್ಸರಿ ಮಾಡಲೇಬೇಕು. ಅವಾಗ ಮಾತ್ರ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಇನ್ನು ಇವತ್ತಿನ ಸ್ಮೂದಿ ಬಂದು ಕ್ಯಾರೆಟ್ ಸ್ಮೂದಿಯನ್ನು ಮಾಡ್ಕೊತಾ ಇದ್ದೀನಿ. ಇದಕ್ಕೆ 1 ಕಪ್ಪಷ್ಟು ಕ್ಯಾರೆಟ್, ಡ್ರೈ ಫ್ರೂಟ್ಸ್, ಓಟ್ಸ್, ಹಾಗೆಯೇ ಒಂದು ಸ್ವಲ್ಪ ಒಂದು ಅರ್ಧದಷ್ಟು ಆ್ಯಪಲ್ನ ಕೂಡ ಸೇರಿಸ್ಕೊಂಡಿದ್ದೀನಿ.
ಬೇಕಿದ್ದರೆ ಬನಾನ ಕೂಡ ಆ್ಯಡ್ ಮಾಡ್ಕೊಬೋದು ಡೈಲಿ. ಅಥವಾ ನಿಮಗೆ ಈ ಥರದ್ದು ತರಕಾರಿಗಳನ್ನಾಗಿರ್ಬೋದು ಅಥವಾ ಒಂದೊಂದು ಫ್ರೂಟ್ಗಳನ್ನ ಹಾಕ್ಕೊಂಡು ಡೈಲಿ ಸ್ಮೂದೀಸ್ನ ಮಾಡ್ಕೊಬನ್ನಿ. ನಿಮಗೆ ವೆಯ್ಟಲ್ಲಿ ಅಂತೂ ತುಂಬಾ ಡಿಫ್ರೆನ್ಸ್ ವೇರಿಯೇಷನ್ ಕೊಡುತ್ತೆ. ಯಾರೆಲ್ಲ ಇನ್ನೂ ಸುಮಾರು ಜನ ಕಮೆಂಟ್ ಮಾಡಿದರೆ ನನಗೆ ವೆಯ್ಟ್ ಎಷ್ಟೇ ಟ್ರೈ ಮಾಡಿದ್ರೂ ಇದಾಗ್ತಿಲ್ಲ, ನನಗೆ weight loss ಆಗ್ತಾನೇ ಇಲ್ಲ, ಅಷ್ಟೇ ಇದೆ, ಸ್ಟಕ್ ಆದಂಗೆ ಆಗಿದೆ ಅಂತೇಳಿ. ಸೊ ಈ ರೀತಿ ಕೂಡ ಕೆಲವೊಂದು ಸ್ವಲ್ಪ ದಿನ ಸ್ಮೂದೀಸ್ನ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಟ್ರೈ ಮಾಡ್ಕೊಬನ್ನಿ, ಅಥವಾ ನೈಟ್ ಡಿನ್ನರ್ಗೂ ಕೂಡ ನೀವು ಸ್ಮೂದೀಸ್ನ ತೊಗೋಬೋದು. ಬೆಳಗ್ಗೆ ಮತ್ತು ನೈಟು ಆದಷ್ಟು ಲೈಟ್ ಫುಡ್ನ ತೊಗೊಳ್ಳಿ, ಬೇಗ ಡೈಜೆಷನ್ ಆಗೋವಂಥದ್ದು. ಆವಾಗ ಮಾತ್ರ ನಿಮಗೆ ವೆಯ್ಟ್ ಲಾಸ್ಗೆ ಬೇಗನೆ ರಿಸಲ್ಟ್ ಸಿಗುತ್ತೆ, ಕ್ವಿಕ್ಕಾಗಿ ನಿಮಗೆ ವೆಯ್ಟ್ ಕೂಡ ಲಾಸ್ ಆಗುತ್ತೆ. ಇನ್ನು ಯಾಕೆ weight loss ಆಗ್ತಿಲ್ಲ ಅನ್ನೋದಾದರೆ, ನೀವು ಸರಿಯಾಗಿ ಪೋರ್ಷನ್ ಕಂಟ್ರೋಲಲ್ಲಿ ಊಟ ತೊಗೊಳ್ಳದೇ ಇರೋದು ಕೂಡ ಒಂದು ಆಗುತ್ತೆ. ಇನ್ನು ನೆಕ್ಸ್ಟು ನಿದ್ದೆ ಕೂಡ ಸರಿಯಾಗಿ ಪ್ರಾಪರಾಗಿ ಒಂದು 6ರಿಂದ 7 ಗಂಟೆ ಟೈಮ್ ಆದರೂ ನಾವು ಚೆನ್ನಾಗಿ ನಿದ್ದೆಯನ್ನು ಮಾಡಬೇಕು. ಒಳ್ಳೆ ನಿದ್ದೆ ಮಾಡೋದ್ರಿಂದ ಗ್ರೋತ್ ಹಾರ್ಮೋನ್ಸ್ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರಿಂದ ಮೆಟಬಾಲಿಸಮ್ ಕೂಡ ಚೆನ್ನಾಗಿ ಸ್ಪೀಡಾಗಿ ವರ್ಕ್ ಆಗುತ್ತೆ, ವೆಯ್ಟ್ ಲಾಸ್ಗೆ ಈಸಿ ಆಗುತ್ತೆ ಅಂತಲೇ ಹೇಳ್ತೀನಿ. ತುಂಬ ಜನದ ಕ್ವಶನ್ನು ಡೌಟ್ಸ್ ಇರೋದು ಅಂತ ಅಂದರೆ, ರಾತ್ರಿ ಊಟಕ್ಕೆ ಮುದ್ದೆ ತೊಗೋಬೋದಾ ಅಥವಾ ಚಪಾತಿ ತೊಗೋಬೋದಾ, ರೈಸ್ ತೊಗೋಬೋದಾ, ಇದೇ ಕನ್ಫ್ಯೂಷನಲ್ಲಿ ಇರ್ತೀರಾ. ಬ್ಯಾಲೆನ್ಸ್ಡ್ ಡಯಟ್ ಅಂದರೆ ಎಲ್ಲನೂ ಕೂಡ ತೊಗೋಬೋದು, ತೊಗೋಬಾರ್ದು ಅಂತ ಏನಿಲ್ಲ. ಆದರೆ ಬೇಗ ನಾವು ತಿನ್ನುವಂಥ ಆಹಾರ ಜೀರ್ಣ ಆಗಬೇಕು. ನಾವು ಮಲಗೋ ಒಂದು 2 ಅವರ್ಸ್ ಮುಂಚೆ ಆದರೂ, 2-3 ಅವರ್ಸ್ ಮುಂಚೆ ಆದ್ರೂ, ಅಟ್ಲೀಸ್ಟ್ ಒಂದು 2 ಅವರ್ಸ್ ಮುಂಚೆ ಆದ್ರೂ ನಾವು ಊಟನ ಕಂಪ್ಲೀಟ್ ಆಗಿರಬೇಕು. ಆವಾಗ ನಾವು ಮಲಗೋ ಅಷ್ಟರೊಳಗೆ ಒಂದು 60% ಆದರೂ ಊಟ ಜೀರ್ಣ ಆಗಿರುತ್ತಲ್ಲ, ಅದಾದಮೇಲೆ ನಮಗೆ weight loss ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಅಷ್ಟೊಂದು ಪ್ರಾಬ್ಲಮ್ಸ್ ಬೇರೆ ಏನು ತೊಂದರೆ ಆಗಲ್ಲ, ವೆಯ್ಟ್ ಸ್ಟಕ್ ಆಗೋದಾಗಲಿ ಈ ಥರದ್ದೇನು. ರಾತ್ರಿ ಮುದ್ದೆ ಬದಲಿಗೆ ಬೇರೆ ಆಪ್ಷನ್ ಮಾಡ್ಕೊಳ್ಳಿ ಅನ್ನೋದಾದರೆ ರಾಗಿ ಗಂಜಿಯನ್ನು ಮಾಡ್ಕೋಬೋದು. ಲಿಕ್ವಿಡ್ ಫುಡ್ ಥರದ್ದು ತೊಗೊಂಡ್ರೆ ನಮಗೆ ಬೇಗ ಡೈಜೆಸ್ಟಿವ್ ಆಗುತ್ತೆ. ಹಾಗಾಗಿ ಅಥವಾ ಇನ್ನು ಓಟ್ಸ್ ಆಗಿರ್ಬೋದು, ಕಿಚಡಿ ಆಗಿರ್ಬೋದು, ದೋಸೆಗಳಾಗಿರ್ಬೋದು, ಅಥವಾ ಚಪಾತಿ ತೊಗೊಂಡ್ರು ಅದ್ರ ಜೊತೆಗೆ ಒಳ್ಳೆ ಫೈಬರ್ ಇರೋವಂಥ ಫುಡ್ಗಳನ್ನ ತೊಗೊಳ್ಳೋದು ತುಂಬಾ ಒಳ್ಳೆಯದು. ಫೈಬರ್, ಫ್ಯಾಟ್, ಪ್ರೋಟೀನ್ ಅಂದರೆ ಏನು ಅಂತೇಳಿ ನನ್ನ ಲಾಸ್ಟ್ ವೀಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಒಂದು ಸಲ ಹೋಗಿ ಚೆಕ್ ಮಾಡಿ. ಹಾಗೆಯೇ ವೆಯ್ಟ್ ಸ್ಟಕ್ ಆಗಿರುತ್ತಲ್ಲ, weight loss ಆಗ್ತಿಲ್ಲ ಅನ್ನೋರು ಈ ಒಂದು ಟಿಪ್ಸ್ನ ಕೂಡ ಫಾಲೋ ಮಾಡ್ಬೋದು. ನೀವು ರೆಗ್ಯುಲರಾಗಿ ರಾಗಿಯಿಂದ ಮಾಡಿರುವಂಥ ಫುಡ್ ಆಗಿರ್ಬೋದು ಅಥವಾ ಚಪಾತಿ, ಜೋಳ ಈ ಥರದನ್ನ ರೈಸನ್ನೆಲ್ಲ ಕಂಪ್ಲೀಟಾಗಿ ಸ್ಟಾಪ್ ಮಾಡಿ ಮಿಲೆಟ್ಸ್ನ ಆ ಜಾಗದಲ್ಲಿ ರೀಪ್ಲೇಸ್ ಮಾಡ್ಕೊಬನ್ನಿ. ಮಿಲೆಟ್ಸಲ್ಲೂ ಫೈಬರ್ ಹೆಚ್ಚಾಗಿರೋದ್ರಿಂದ ನಿಮಗೆ ಆವಾಗಲೂ ಕೂಡ weight loss ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಮೇಯ್ನ್ ಫಸ್ಟ್ ನೀವು ಚೆನ್ನಾಗಿ ನಿದ್ದೆಯನ್ನು ಮಾಡಬೇಕು. ಸೆಕೆಂಡ್ ಟಿಪ್ ಬಂದು ಚೆನ್ನಾಗಿ ನೀರನ್ನು ಕುಡಿದೇ ಇರೋದು ಕೂಡ ಒಂದು weight loss ಆಗದೆ ಇರೋದಕ್ಕೆ ಕಾರಣನೇ ಕೂಡ ಆಗಿರ್ಬೋದು. ಚೆನ್ನಾಗಿ ನೀರನ್ನು ಕುಡಿಬೇಕು. ಅದ್ರ ಜೊತೆಗೆ ಒಂದು 30 ಮಿನಿಟ್ಸ್ ಆದರೂ ವರ್ಕೌಟ್ ಅಥವಾ ವಾಕಿಂಗ್ನ ಮಾಡಬೇಕು. ಅದ್ರ ಜೊತೆಗೆ ಹೊಟ್ಟೆ ತುಂಬ ಬ್ಯಾಲೆನ್ಸ್ಡ್ ಪ್ರೋಟೀನ್, ಫೈಬರ್, ಕಾರ್ಬ್ಸ್ ಇರೋವಂಥ ಬ್ಯಾಲೆನ್ಸ್ಡ್ ಫುಡ್ಡನ್ನು ತೊಗೋಬೇಕಾಗುತ್ತೆ. ಸೊ ಇದಿಷ್ಟೂ ನೀವು ಚೆನ್ನಾಗಿ ಫಾಲೋ ಮಾಡ್ತಾ ಬಂದರೆ ಖಂಡಿತ weight loss ಹಾಗೇ ಆಗುತ್ತೆ ಅಂತಲೇ ಹೇಳ್ತೀನಿ. ಇದ್ರ ಜೊತೆಗೆ ಯಾವುದೇ ಥರದ ಸ್ಟ್ರೆಸ್ ಇರಬಾರ್ದು, ಒಂದು ಯೋಚನೆ ಅನ್ನೋದು ಇರಬಾರ್ದು. ನಾನು ಇದನ್ನು ಮಾಡ್ತಾಯಿದ್ದೀನಿ ಬಟ್ weight loss ಆಗ್ತಿಲ್ಲ ಆಗ್ತಿಲ್ಲ ಅನ್ನೋ ಒಂದು ಕೊರಗು ಯೋಚನೆ ಏನಿರುತ್ತೆ ಅದೇ ನಿಮಗೆ weight loss ಆಗದೆ ಇರೋದಕ್ಕೆ ಕಾರಣ ಕೂಡ ಆಗ್ಬೋದು. ಆರಾಮಾಗಿ ಈ ಮಂತ್ ಆಗಲಿಲ್ವ ನೆಕ್ಸ್ಟ್ ಮಂತ್ ಮತ್ತೆ ಟ್ರೈ ಮಾಡೋದು, ಮತ್ತೆ ಬೇರೆ ರೀತಿಯಲ್ಲಿ ಟ್ರೈ ಮಾಡೋದು. ಏನಕ್ಕೆ ನಾವು weight loss ಆಗ್ತಿಲ್ಲ ಅನ್ನೋದನ್ನು ಮೇಯ್ನ್ ನೀವು ತಿಳ್ಕೊಬೇಕಾಗುತ್ತೆ. ಅದಾದಮೇಲೆ ನೀವು ಆ ಪಾಯಿಂಟನ್ನು ಸ್ವಲ್ಪ ಬೇರೆ ಚೇಂಜಸ್ನ ಮಾಡ್ಕೊಂಬಂದಾಗ ನಿಮಗೆ weight loss ಅನ್ನೋದು ಹಾಗೆ ಆಗುತ್ತೆ. ಇನ್ನು ಕೆಲವೊಬ್ಬರು ಹೇಳ್ತಾರೆ ಡಯಟ್ನ ಚೇಂಜ್ ಮಾಡಲೇಬೇಕು ಅಂತೇನಿಲ್ಲ ಅಂತೇಳಿ. ಡಯಟ್ ಚೇಂಜ್ ಮಾಡೋದಂದರೆ ಕಂಪ್ಲೀಟ್ ಚೇಂಜ್ ಮಾಡಿ ಅಂತ ಹೇಳ್ತಿಲ್ಲ. ನೀವು ಮಾಡೋವಂಥ ಕೆಲವೊಂದು ಮಿಸ್ಟೇಕ್ಸ್ನ ಯಾವುದನ್ನ ಸರಿ ಮಾಡ್ಕೊಳ್ಳಿ. ಇನ್ನು ಸರಿಯಾಗಿ ನಿದ್ದೆ ಮಾಡದೇ ಇರೋದಾಗಿರ್ಬೋದು, ಸರಿಯಾಗಿ ಪ್ರೋಟೀನ್ ತೊಗೊಳ್ಳದೆ ಇರೋದಾಗಿರ್ಬೋದು, ಅಥವಾ ಸರಿಯಾಗಿ ಅಂದರೆ ಸ್ಟ್ರೆಸ್ ಇರೋದಾಗಿರ್ಬೋದು, ವಾಕಿಂಗ್ ಮಾಡದೇ ಇರೋದಾಗಿರ್ಬೋದು, ಈ ಥರದ್ದು ಕೂಡ ಸಣ್ಣ ಪುಟ್ಟ ಮಿಸ್ಟೇಕ್ ಏನಿರುತ್ತಲ್ಲ ಅದನ್ನು ಸರಿ ಮಾಡ್ಕೊಳ್ಳಿ ಅನ್ನೋದಷ್ಟೇ. ಇನ್ನು ಮಧ್ಯಾಹ್ನದ ಊಟಕ್ಕೆ 3 ಥರದ ಸೊಪ್ಪೆಲ್ಲ ಇತ್ತು, ಮಿಕ್ಸ್ ಮಾಡಿಬಿಟ್ಟು ಮಸೊಪ್ಪು ಸಾಂಬಾರು ರೀತಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಹಾಗೆಯೇ ನೀವು ಯೂಸ್ ಮಾಡುವಂಥ ರೆಡ್ ರೈಸ್ದು ಲಿಂಕ್ ಕೊಡಿ, ಹಾಗೆಯೇ ಕೊಕೊನಟ್ ಆಯಿಲ್ದು ಲಿಂಕ್ ಕೊಡಿ ಅಂತ ಕೇಳಿದ್ದೀರಾ. ಸೊ ಇದನ್ನು ಯಾವುದನ್ನು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋದಲ್ಲ, ನಾವು ಊರ ಕಡೆ ಹೋದಾಗ ಮಿಲ್ಲಲ್ಲಿ ತೊಗೊಂಡು ಬಂದಿರೋವಂಥದ್ದು ರೈಸ್ ಕೂಡ. ಅಕ್ಕಿಯನ್ನು ನಾವು ಒಟ್ಟಿಗೆ ಒಂದು 50 kg ಈ ಥರ ಅಕ್ಕಿ ಮಿಲ್ಲಲ್ಲೇ ತೊಗೊಂಬಂದುಬಿಡೋದು ಕ್ಲೀನ್ ಮಾಡಿಸ್ಕೊಂಡು. ಇನ್ನು ಎಣ್ಣೆ ಹೇಳೋದಾದರೆ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಾ ಇರೋದು ನಾನು ಪ್ರತಿಯೊಂದು ಅಡುಗೆಗೂ ಕೂಡ. ಹಾಗೆಯೇ ನೀವು ಅಡುಗೆ ಮಾಡೋ ವಿಷಯದಲ್ಲಿ ಎಣ್ಣೆ ಕೂಡ ಕಂಪ್ಲೀಟಾಗಿ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಾಡೋಕ್ಕೆ ಟ್ರೈ ಮಾಡಿ. ಆವಾಗ ನಿಮಗೆ ಅದರಲ್ಲೇನು ಸ್ವಲ್ಪ ರಿಸಲ್ಟ್ ಅನ್ನೋದು ಸಿಗುತ್ತೆ. ಜಾಸ್ತಿ ನೀವು ಡಯಟ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಜಾಸ್ತಿ ಎಣ್ಣೆನ ಹಾಕ್ಕೊಂಡು ಎಲ್ಲ ಥರದ ಅಡುಗೆಗಳನ್ನ ಮಾಡ್ಕೊಳ್ಳೋದ್ರಿಂದ ನಿಮಗೆ weight loss ಅನ್ನೋದು ಆಗೋದಿಲ್ಲ. ಹಾಗೆ ನೀವು ಯೂಸ್ ಮಾಡುವಂಥ ಎಣ್ಣೆ ಒಳ್ಳೆ ಆಗಿರಬೇಕು. ರಿಫೈನ್ಡ್ ಆಯಿಲ್ನ ಬಿಟ್ಟು ಆದಷ್ಟು ಗಾಣದಲ್ಲಿ ಮಾಡಿಸಿರುವಂಥ ಎಣ್ಣೆಗಳಾದರೆ ತುಂಬಾ ಒಳ್ಳೆಯದು. ಕಡಲೆ ಎಣ್ಣೆ ಆಗಿರ್ಬೋದು ಅಥವಾ ತೆಂಗಿನ ಎಣ್ಣೆ ಎಲ್ಲ ಆಗಿರ್ಬೋದು. ಇದು ನಾವೊಂದು 5 kgಯಷ್ಟು ಎಣ್ಣೆಯನ್ನು, ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಾ ಇರೋದು. ಇಲ್ಲಿ ನಾನು ಅಡುಗೆಗೆ ಮಾತ್ರ ಒಂದು ಸ್ವಲ್ಪ ತೆಂಗಿನ ಎಣ್ಣೆ ಯೂಸ್ ಮಾಡ್ತೀನಿ. ಇನ್ನು ಡೀಪ್ ಫ್ರೈ ಮಾಡೋದಾದರೆ ಮಾತ್ರ ನಾನು ಹೊರ್ಗಡೆಯಿಂದ ತಂದಿರೋವಂಥ ಪಾಕೆಟ್ ಎಣ್ಣೆಯನ್ನು ಯೂಸ್ ಮಾಡ್ತೀನಿ. ತೆಂಗಿನ ಎಣ್ಣೆನ ಯೂಸ್ ಮಾಡ್ಬೋದು, ಬಟ್ ಅದರಲ್ಲಿ ಬೇಗ ನೊರೆ ನೊರೆ ಬರುತ್ತೆ. ಸ್ವಲ್ಪ ಎಣ್ಣೆನ ಅಬ್ಸರ್ವ್ ಮಾಡ್ಕೊಳ್ಳಲ್ಲ ಏನೂ. ಎಣ್ಣೆ ಎಲ್ಲ ನಾವು ಆಯಿಲ್ ಡೀಪ್ ಫ್ರೈ ಮಾಡಿದಾಗ ಎಣ್ಣೆ ಎಲ್ಲ ಹಾಗಾಗಿ ಇರುತ್ತೆ. ಅದಕ್ಕೋಸ್ಕರ ಅದೊಂದು ಇದಕ್ಕೋಸ್ಕರ ನಾನು ಎಣ್ಣೆಯನ್ನು ಸ್ಕಿಪ್ ಮಾಡ್ತೀನಿ. ಅಂದರೆ ಕೊಕೊನಟ್ ಆಯಿಲ್ನ ಡೀಪ್ ಫ್ರೈ ಮಾಡಲಿಕ್ಕೆ ಯೂಸ್ ಮಾಡಲ್ಲ. ಇನ್ನು ನಾರ್ಮಲ್ ಅಡುಗೆಗೆಲ್ಲ ಅದೇ ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತೀನಿ. ಇನ್ನು ಕೆಲವೊಬ್ಬರು ಕೇಳಿದ್ರಿ ಎಣ್ಣೆ ಬೇಗ ಹಾಳಾಗಿಬಿಡುತ್ತೆ, ನಾನು ತೆಂಗಿನ ಎಣ್ಣೆ ತಂದಿರೋದು ಯಾಕೆ, ಅದು ರೀಸನ್ ಹೇಳಿ ಅಂತೇಳಿ. ಸೊ ಸರಿಯಾಗಿರೋವಂಥ ಕಾಯಿನ ಚೂಸ್ ಮಾಡದೇ ಇರೋದು ಕೂಡ ಒಂದು ಇರ್ಬೋದು, ಅಥವಾ ಗಾಣದಲ್ಲಿ ರುಬ್ಬುವಾಗ ಅದನ್ನು ಏನಾದರೂ ಬೇರೆ ಏನಾದರೂ ಯೂಸ್ ಮಾಡಿದ್ರೆ, ಮಿಕ್ಸ್ ಮಾಡಿದರೂ ಕೂಡ ಹಾಳಾಗಿಬಿಡುತ್ತೆ. ಚೆನ್ನಾಗಿರೋ ಅಂಥ ಒಳ್ಳೆ ತೆಂಗಿನಕಾಯಿಗಳನ್ನ ನೋಡಿ ನೀವೇ ಆರಿಸ್ಕೊಂಡು ರುಬ್ಬಿಸ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ತೀನಿ. ಮಧ್ಯಾಹ್ನದ ಊಟಕ್ಕೆ ನೋಡ್ಬೋದು ಪ್ರೋಟೀನ್, ಫೈಬರ್ ಹಾಗೆಯೇ ಕಾರ್ಬ್ಸ್ ಎಲ್ಲ ಬ್ಯಾಲೆನ್ಸ್ಡ್ ಆಗಿ ತೊಗೊಂಡಿದ್ದೀನಿ. ನನ್ನ ಪ್ರತಿಯೊಂದು ಮೀಲಲ್ಲೂ ಎಲ್ಲನೂ ಬ್ಯಾಲೆನ್ಸ್ಡ್ ಆಗಿ ತೊಗೊತಾ ಬಂದಿದ್ದೀನಿ. ಎಲ್ಲ ವೀಡಿಯೋದಲ್ಲೂ ನೋಡಿದಾಗ ಗೊತ್ತಾಗುತ್ತೆ. ಇನ್ನು ಸಂಜೆ ಸ್ನ್ಯಾಕ್ಸ್ಗೆ ಏನಾದರೂ ಒಂದು ಸ್ವಲ್ಪನಾದರೂ ತಿನ್ನಬೇಕು ಅನಿಸುತ್ತಲ್ಲ, ಸೊ ಹಾಗಾಗಿ ನಾನು ಮೊನ್ನೆ ಮಖಾನ ಮಾಡಿದ್ನಲ್ಲ, ಸೇಮ್ ಮೆಥಡಲ್ಲಿ ಪಾಪ್ಕಾರ್ನ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ಸೊ ಗ್ರೀನ್ ಮಸಾಲಾನ ಹಾಕ್ಬಿಟ್ಟು ಪಾಪ್ಕಾರ್ನನ್ನು ಮಾಡಿಕೊಂಡೆ. ಸೊ ಇದನ್ನು ಆರಾಮಾಗಿ ಸ್ನ್ಯಾಕ್ಸ್ಗೆ ತೊಗೋಬೋದು. ಝೀರೋ ಅಂದರೆ ಲೋ ಕ್ಯಾಲೋರೀಸ್ ಇರುತ್ತೆ, ಕಡಿಮೆ ಕ್ಯಾಲೋರಿ ಇರುತ್ತೆ. ಹಾಗೆಯೇ ಡೀಪ್ ಫ್ರೈ ಮಾಡೋಕ್ಕಾಗಲ್ಲ ಅಲ್ವಾ, ಸೊ ಹಾಗಾಗಿ ಒಂದು ಕಪ್ಪಷ್ಟು ಆರಾಮಾಗಿ ಪಾಪ್ಕಾರ್ನ್ ಆಗಿರ್ಬೋದು, ಮಂಡಕ್ಕಿ ಆಗಿರ್ಬೋದು ಅಥವಾ ಮಖಾನ ಈ ಥರದನ್ನು ನಾವು ಆರಾಮಾಗಿ ತೊಗೋಬೋದು. ಇದ್ರ ಜೊತೆಗೆ ಒಂದು ಗ್ಲಾಸ್ ಕಾಫಿಯನ್ನು ಕೂಡ ಮಾಡ್ಕೊಂಡಿದ್ದೆ. ಸೊ ನಾನು ಯಾವತ್ತೂ ಕಾಫಿಯನ್ನು ಸ್ಕಿಪ್ ಮಾಡಿಲ್ಲ, ಮೊದಲಿಂದನೂ ಹೇಳ್ತಾ ಬಂದಿದ್ದೀನಿ. ಆದರೆ ವಿತೌಟ್ ಶುಗರ್ನ ನಾನು ಕಾಫಿಯನ್ನು ಮಾಡ್ಕೊತೀನಿ.
ನಿಮಗೆ ಬೇಕಿದ್ದರೆ ಲೈಟಾಗಿ ಶುಗರ್ನ ಹಾಕ್ಕೊಂಡು ತೊಗೊಂಡು ಬನ್ನಿ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಅದನ್ನು ಕೂಡ ಕಂಪ್ಲೀಟಾಗಿ ಸ್ಕಿಪ್ ಮಾಡಿ. ತುಂಬಾ ಕಾಫಿ ಟೀಗೆ ಅಡಿಕ್ಟ್ ಆಗಿದ್ದೀರಾ ಅನ್ನೋರು ಮಾತ್ರ ಈ ಟಿಪ್ನ ಫಾಲೋ ಮಾಡಿ. ಅಥವಾ ನಮಗೆ ಕಾಫಿ ಟೀ ಇಲ್ಲ, ಆರಾಮಾಗಿ ಇರ್ತೀವಿ ಕಾಫಿ ಟೀ ತೊಗೊಳ್ದೇ ಇದ್ರೂ ಅನ್ನೋದು ಕಂಪ್ಲೀಟಾಗಿ ಸ್ಕಿಪ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ನೈಟ್ ಡಿನ್ನರ್ಗೆ ನಾನು ಮಧ್ಯಾಹ್ನನೇ ಬೆಳಗ್ಗೆನೇ ಸಿರಿಧಾನ್ಯನ ನೆನೆಸಿಟ್ಟಿದ್ದೆ ದೋಸೆ ಮಾಡ್ಕೊಳ್ಳೋಣ ಅಂತೇಳಿ. ಸ್ವಲ್ಪ 1 ಕಪ್ಪಷ್ಟು ಸಿರಿಧಾನ್ಯ, ಉದ್ದಿನಬೇಳೆ, ಹಾಗೆ ಅದ್ರ ಜೊತೆಗೆ ಕಡಲೆಬೇಳೆ, 1 ಸ್ಪೂನಷ್ಟು ಬಾರ್ಲಿ ಅಕ್ಕಿ, 1 ಸ್ಪೂನಷ್ಟು ಮಸೂರ್ ದಾಲ್, ಇದಿಷ್ಟನ್ನು ಹಾಕಿದ್ದೆ. ಪ್ರೋಟೀನ್ ದೋಸೆ ಆಗಿರುತ್ತಲ್ಲ ಅದಕ್ಕೋಸ್ಕರ ಇಲ್ಲಿ ರೈಸ್ ಬದಲಿಗೆ ಸಿರಿಧಾನ್ಯನ ಬಳಸಿದ್ದೀನಿ. ಅದನ್ನೇ ರಾತ್ರಿ ಊಟಕ್ಕೆ ದೋಸೆನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನೋಡ್ಬೋದು ದೋಸೆ ತೊಗೊಬೋದಾ ಅನ್ನೋದು ಆರಾಮಾಗಿ ತೊಗೋಬೋದು ಈ ರೀತಿಯ ದೋಸೆ. ಅಥವಾ ರೈಸ್ ದೋಸೆನೂ ತೊಗೊಂಡು ಅದ್ರ ಜೊತೆಗೆ ಮೊಟ್ಟೆನ ಹಾಕ್ಕೊಳ್ಳೋದ್ರಿಂದ ಮೊಟ್ಟೆ ಒಳಗೆ ತರಕಾರಿ ಅಂದರೆ ಈರುಳ್ಳಿ, ಕ್ಯಾರೆಟ್, ಸೊಪ್ಪು ಇದನ್ನೆಲ್ಲ ಹಾಕಿದ್ದೀನಲ್ಲ, ಇದು ಫೈಬರ್ಗೆ ಸೇರಿಕೊಳ್ಳುತ್ತೆ. ಮೊಟ್ಟೆ ಪ್ರೋಟೀನ್ ಆಗಿರುತ್ತೆ, ಕಾಪ್ಸಿಗೆ ಮಿಲೆಟ್ಸ್ ದೋಸೆ ಆಗಿರುತ್ತೆ. ಸೊ ಇದರಲ್ಲಿ ಕೂಡ ಬ್ಯಾಲೆನ್ಸ್ಡ್ ಆಗಿದೆ ನೋಡ್ಬೋದು ಫುಡ್ಡು. ಸೊ ಈ ಥರದ್ದು 1 ಅಥವಾ 2 ದೋಸೆಯನ್ನು ತೊಗೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಒಂದು ದೋಸೆ, ಅದ್ರ ಜೊತೆಗೆ ಒಂದು ಚಿಕ್ಕ ಆಮ್ಲೆಟು, ಹಾಗೆ ಸ್ವಲ್ಪ ಬೆಳಗ್ಗೆ ಮಾಡಿರುವಂಥ ಗೋಬಿ ಮಸಾಲಾನ ಸೇರಿಸ್ಕೊಂಡಿದ್ದೀನಿ. ಸೊ ಇದಿಷ್ಟು ರಾತ್ರಿಯ ಬ್ಯಾಲೆನ್ಸ್ಡ್ ಫುಡ್ ಆಗಿತ್ತು. ಈ ಥರ ದೋಸೆನ ಇವಾಗಲೇ ರಾತ್ರಿಯೇ ತೊಗೋಬೇಕು ಅಂತೇನಿಲ್ಲ, ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ತೊಗೋಬೋದು, ಮಧ್ಯಾಹ್ನದ ಲಂಚಿಗೆ, ರಾತ್ರಿ ಡಿನ್ನರ್ಗೆ ಆರಾಮಾಗಿ ತೊಗೋಬೋದು ಮಿಲೆಟ್ಸ್ ಯೂಸ್ ಮಾಡಿರೋದ್ರಿಂದ. ನೀವು ಕೂಡ ಯಾರಿಗೆಲ್ಲ weight loss ಆಗ್ತಿಲ್ಲ ಅನ್ನೋರು ಈ ರೀತಿ ಸ್ಮೂದಿ ಚಾಲೆಂಜ್ನ ಮಾಡಿಕೊಂಡು ಒಂದು ವೀಕ್ ಟ್ರೈ ಮಾಡಿ ನೋಡಿ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ತುಂಬ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ನನಗೂ ಕೂಡ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.